ಮೈಸೂರಿನ ವಿಶ್ವವಿದ್ಯಾಲಯದ ಸೆನೆಟ್ ಭವನದಲ್ಲಿ ಏರ್ಪಡಿಸಿದ್ದ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಧಿಕಾರಿಗಳ ಹಾಗೂ ನೌಕರರ ಕಲ್ಯಾಣ ನೂತನ ಸಂಘಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾ ಯತೀಂದ್ರ ಸಿದ್ದರಾಮಯ್ಯ, ಶಾಸಕ ಎಆರ್ ಕೃಷ್ಣಮೂರ್ತಿ, ಉರಿಲಿಂಗ ಪೆದ್ದಿಮಠದ ಜ್ಞಾನಪ್ರಕಾಶ ಸ್ವಾಮೀಜಿ, ನೌಕರರ ಸಂಘದ ರಾಜ್ಯಾಧ್ಯಕ್ಷ ಎಂ ಸುರೇಶ್ ಕುಮಾರ್ ಸೇರಿದಂತೆ ಹಲವರು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮುಂದೂಡಲಾಗಿತ್ತು. ನಮ್ಮ ಸೌಭಾಗ್ಯ, ಕರ್ನಾಟಕ ರಾಜ್ಯ ವಿಧಾನಸಭಾ ಕ್ಷೇತ್ರ ಇವತ್ತು ಸಹ ಹೃತ್ಪೂರ್ವಕ.
ಈ ಒಂದು ವೇದಿಕೆಯಲ್ಲಿ ಸಂಘದ ಪರವಾಗಿ ಅತ್ಯಂತ ಹೃದಯಪೂರ್ವಕವಾದ ಸ್ವಾಗತವನ್ನು.
ಬಳಿಕ ಎಚ್ಸಿ ಮಹದೇವಪ್ಪ, ಪಂಚಾಯತ್ ರಾಜ್ ಪರಿಕಲ್ಪನೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಚಿಂತನೆಯಾಗಿದೆ. ಜನರ ಕೈಗೆ ಅಧಿಕಾರ ಕೊಡುವ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಸ್ವಾವಲಂಬನೆ ಸಾಧಿಸುವುದು ಇದರ ಉದ್ದೇಶವಾಗಿದೆ. ಪ್ರಸಕ್ತ ರಾಜ್ಯದಲ್ಲಿ ಜಾತಿ ಗಣತಿ ಕೈಗೊಳ್ಳಲಾಗಿದ್ದು, ಇದು ಯಾರ ವಿರುದ್ಧವೂ ಅಲ್ಲ. ಇದರಿಂದಾಗಿ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತದೆ. ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಸ್ಥಿತಿಗತಿಗಳನ್ನು ತಿಳಿದುಕೊಳ್ಳಲು ಈ ಗಣತಿ ಮಾಡಲಾಗುತ್ತಿದೆ ಎಂದು ಹೇಳಿದರು.
ತಯಾರು ಮಾಡ್ಕೋಬೇಕು, ಅಲ್ಲಿಯ ಸಂಪನ್ಮೂಲ ಕ್ರೋಢೀಕರಿಸಬೇಕು, ತೆರಿಗೆ ಹಾಕಬೇಕು, ಸ್ಥಳೀಯ ಆಡಳಿತನ ಭದ್ರಪಡಿಸಬೇಕು. ಇವು ಅವರಿಗೆ ಡ್ಯೂಟಿ ಅಂಡ್ ರೆಸ್ಪಾನ್ಸಿಬಿಲಿಟಿಯನ್ನು ಅಲ್ಲಿ ಕೊಟ್ಟಿದ್ದಾರೆ ಪಂಚಾಯತ್ಗಳಲ್ಲಿ.
ಯತೀಂದ್ರ ಸಿದ್ದರಾಮಯ್ಯ, ನೌಕರರು ಜಾತಿಗೊಂದು ಸಂಘಟನೆ ಮಾಡದೆ ಒಗ್ಗಟ್ಟು ಪ್ರದರ್ಶಿಸಬೇಕು. ಸರ್ಕಾರಿ ನೌಕರರ ಹಿತ ಕಾಯಲು ಸರ್ಕಾರ ಬದ್ಧವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಡ್ತಿ ಮೀಸಲಾತಿಯನ್ನು ಜಾರಿಗೊಳಿಸಿದ್ದರಿಂದ ಸಾವಿರಾರು ಮಂದಿ ಹಿಂದುಳಿದ ವರ್ಗಗಳ ನೌಕರರಿಗೆ ಅನುಕೂಲವಾಗಲಿದೆ ಎಂದರು.
ವಾದಂತಹ ಹೆಜ್ಜೆಗಳನ್ನ ನಿಮ್ಮ ಸಂಘ ಇಡ್ತೀವಿ ಅಂತ ಹೇಳಿ ನಿಮ್ಮ ಧ್ಯೇಯೋದ್ದೇಶಗಳಲ್ಲಿ ತಿಳಿಸಿದಿರಿ. ಬಹಳ ಸಂತೋಷವಾದ ವಿಚಾರ. ಅಂಬೇಡ್ಕರ್ ಅವರು, ಫುಲೆ ದಂಪತಿಗಳು ಮತ್ತೆ ಪೆರಿಯಾರು ಇವರೆಲ್ಲರ ವಿಚಾರಗಳನ್ನ, ಸಂವಿಧಾನದ ಆಶಯಗಳನ್ನ, ಮೌಲ್ಯಗಳನ್ನ ಸಮಾಜದಲ್ಲಿ ಜಾರಿ ತರೋದಕ್ಕೋಸ್ಕರ, ಅವ್ರ ವಿಚಾರಗಳನ್ನ ಹರಡೋದಕ್ಕೋಸ್ಕರ ನೀವು ವಿಚಾರ ಸಂಕಿರಣಗಳನ್ನ ಮಾಡ್ತೀರಾ ಅಂತ ಹೇಳಿ.